Hi fam, welcome back to my YouTube channel. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಸುಗ್ಗಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಎಲ್ಲ ಏನಕ್ಕೆ ಮಾಡ್ತಾರೆ ಅಂದರೆ, ಇವಾಗ ರೈತರದ್ದು ಸುಗ್ಗಿ ಎಲ್ಲ ಮುಗ್ದಿರುತ್ತೆ, ಅದನ್ನು ಆಚರಿಸೋಕ್ಕೋಸ್ಕರ ಹಸುಗಳಿಗೂ ಪೂಜೆ ಮಾಡಿ ಆ್ಯಂಡ್ ಅವರು ಸುಗ್ಗಿ ಹಬ್ಬನ ಆಚರಿಸ್ತಾರೆ. ಎಲ್ಲ ರೈತರಿಗೂ ಇನ್ನೊಂದ್ಸಲಿ ಸುಗ್ಗಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ರೈತರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ ಜಾಸ್ತಿ. ರೈತರನ್ನ ಮದುವೆ ಆಗಿ ತುಂಬ ಚೆನ್ನಾಗಿರುತ್ತೆ ಲೈಫ್ ಮುಂದೆ. ಇವಾಗ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಅವ್ರು ಸಂಪಾದನೆ ಮಾಡಿರೋದನ್ನು ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡೋರು ತುಂಬ ವರ್ಷ ಬೇಕಾಗುತ್ತೆ. ಆ್ಯಂಡ್ ಎಲ್ಲರೂ ರೈತರನ್ನ ಮದುವೆ ಆಗಿ ಖುಷಿಯಾಗಿರಿ. Once again happy Sankranti to all. And ನಾನು ಎದುಗೂ ಹುಷಾರಿಲ್ಲ, ಬೇಗ ಪೂಜೆ ಮಾಡೋಣ ಅಂತ ಎದ್ದೆ, ಅಷ್ಟರಲ್ಲಿ ಎದುನು ಎದ್ಬಿಟ್ಟ. ಇವಾಗ 7:30 ಆಗಿದೆ, ಪೂಜೆ ಮುಗಿಸಿದ್ದೀನಿ. ನಮ್ಮ ಮನೇಲಿ ಇವತ್ತು ಧೂಪನೂ ಹಾಕ್ಸ್ತಾರೆ. ಅಡುಗೆ ಎಲ್ಲ ಮಾಡಾದಮೇಲೆ ಶೇರ್ ಮಾಡ್ಕೊಳ್ತೀನಿ. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ ಅನ್ಕೋತೀನಿ, ಅಡುಗೆ ಎಲ್ಲ ಮಾಡಬೇಕಲ್ವ. ಹಾಗೂ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ ಅನಿಸುತ್ತೆ. ಅದು ಮನೆಯೆಲ್ಲ ಕ್ಲೀನಾಗಿರುತ್ತೆ, ಪೂಜೆ ಮಾಡಿದ್ರಂತೂ ಫುಲ್ ಖುಷಿಯಾಗುತ್ತೆ. ಎಲ್ಲರೂ ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಆ್ಯಂಡ್ ಯಾವಾಗಲೂ ಖುಷಿಯಾಗಿರಿ, ಅದೇ ಇಂಪಾರ್ಟೆಂಟ್. ಇರೋದು ಒಂದೇ ಲೈಫ್, ಇರೋವರೆಗೂ ಖುಷಿಯಾಗಿರಿ. ಆ್ಯಂಡ್ ಕಂಟಿನ್ಯೂ ಮಾಡ್ತೀನಿ.
ಯದು ಮತ್ತು ಕನು ಇಬ್ರಿಗೂ ಒಂದೇ ಥರ ಬಟ್ಟೆ ತಂದಿದ್ರು ಅವ್ರ ತಾತ ಹಬ್ಬಕ್ಕೆ ಅಂತ. ಅದಕ್ಕೆ ಇಬ್ರಿಗೂ ಹಾಕಿದ್ವಲ್ಲ, ಫೋಟೋ ತಗೊಳ್ಳೋಣ ಅಂತ ತಗೊಳ್ತಾ ಇದ್ವಿ. ಇಬ್ಬರು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ? ಮಾರ್ನಿಂಗ್ ಒಂದು 10 ಅಷ್ಟರಲ್ಲಿ ಧೂಪ ಹಾಕೋಕ್ಕೆ ಪೂಜಾರಿ ಬಂದರು. ಆವಾಗ ನಾಮ ಹಾಕ್ತಾಯಿದ್ರಲ್ಲ, ಅದನ್ನು ವೀಡಿಯೋ ತಗೋತಿದ್ದೆ. ಅದು ಕ್ಲಾರಿಟಿ ಏನೋ ವೀಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯದು ಅಂತೂ ಸೈಲೆಂಟಾಗಿ ಕೂತ್ಕೊಂಡು ಹಾಕ್ಸ್ಕೊತಾ ಇದ್ದಾನೆ, ಗುಡ್ ಬಾಯ್ ಥರ. ನೋಡಿದ್ರೆ ಖುಷಿ ಆಗುತ್ತೆ, ಎಷ್ಟು ಸೈಲೆಂಟಾಗಿ ಕೂತ್ಕೊಂಡು ಹಾಕ್ಸ್ಕೊತಾ ಇದ್ದಾನೆ ಅಲ್ವಾ. ಆ್ಯಂಡ್ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಯಾವಾಗ್ಲೂ ಪೂಜೆ ಅಂದರೆ ಧೂಪ ಹಾಕ್ಸ್ತೀವಿ. ಏನಕ್ಕೆ ಅಂದರೆ ಆವಾಗ ಹೊಸ ಬೆಳೆ ಬಂದಿರುತ್ತಲ್ಲ, ಅದರಲ್ಲಿ ಧೂಪ ಹಾಕ್ಸೋದಂತ ಹಳೆ ಪದ್ಧತಿ. ಅದಕ್ಕೆ ಇಲ್ಲಿ ಯಾವಾಗಲೂ ಧೂಪ ಹಾಕ್ಸ್ತೀವಿ. ಆ್ಯಂಡ್ ಸಂಕ್ರಾಂತಿ ಹಬ್ಬನ ಮಕರ ಸಂಕ್ರಾಂತಿ ಅಂತ ಏನಕ್ಕೆ ಕರೀತಾರೆ ಅಂದರೆ, ಸೂರ್ಯ ಅವತ್ತು ಧನುಸ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ, ಅದಕ್ಕೆ ಮಕರ ಸಂಕ್ರಾಂತಿ ಅಂತ ಹೆಸರು ಬಂದಿರೋದು. ಹಳೆ ಕಾಲದಲ್ಲಿ ಎಷ್ಟು ಯೋಚನೆ ಮಾಡಿ ಮಾಡಿರ್ತಾರೆ ಅಂದರೆ, ಎಳ್ಳು ಬೆಲ್ಲ ಏನಕ್ಕೆ ತಿಂತಾರೆ ಅಂದರೆ, ಇವಾಗ ಚಳಿಗಾಲ ಸ್ಕಿನ್ನೆಲ್ಲ ಡ್ರೈ ಆಗಿರುತ್ತೆ, ಅದರಲ್ಲಿ ಆಯಿಲ್ ಕಂಟೆಂಟ್ ಇರುತ್ತೆ, ಅದಕ್ಕೆ ಆಯಿಲ್ ಫುಡ್ನ ತೊಗೋಬೇಕಂತ ಎಳ್ಳು ಬೆಲ್ಲ ತಿನ್ನೋದು. ಹಳೆ ಕಾಲದಲ್ಲಿ ಏನು ಮಾಡಿರ್ತಾರೆ ಅದೆಲ್ಲದಕ್ಕೂ ತುಂಬ ಒಳ್ಳೆ ರೀಸನ್ಸ್ ಇರುತ್ತೆ, ಯಾವುದೂ ಸುಮ್ಮ ಸುಮ್ಮನೆ ಮಾಡೋದಿಲ್ಲ. ಹಸುಗಳನ್ನ ಕಿಚಾಯಿಸೋ ಹಿಂದೆ ಏನು ರೀಸನ್ ಅಂದರೆ, ಕಾಲಲ್ಲಿರೋ ಕ್ರಿಮಿಕೀಟ ಎಲ್ಲ ಆ ಬೆಂಕಿ ಅವಕ್ಕೆ ಸತ್ತು ಹೋಗಲಿ ಅಂತ ಕಿಚಾಯಿಸ್ತಾರೆ.
ಹ್ಞೂ, ಅಲ್ಲಿ ನೋಡೀಗ.
ಪೂಜೆ ಎಲ್ಲ ಆದಮೇಲೆ ಹಸುಗುನು ಧೂಪ ಹಾಕ್ಸಾದ್ಮೇಲೆ ಹಸುಗುನು ಪೂಜೆ ಮಾಡಿಸೋಣ ಅಂತ ನಮ್ಮ ಮನೆ ಪಕ್ಕದವ್ರದ್ದು ಹಸುನ ಇರ್ಸ್ಕೊಂಡಿದ್ವಿ. ಅವರು ಮೇಯಕ್ಕೆ ಕರ್ಕೊಂಡು ಹೋಗ್ತೀವಿ ಅಂದರು, ಇಲ್ಲ ಪೂಜೆ ಆದಮೇಲೆ ಕರ್ಕೊಂಡು ಹೋಗಿ ಅಂತ ಇರ್ಸ್ಕೊಂಡಿದ್ವಿ. ಆ್ಯಂಡ್ ಈ ರೀತಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಹಸು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಸುನ ಏನು ಹೇಳ್ತಾರೆ ಅಂದರೆ ಅದರಲ್ಲಿ ತುಂಬ ದೇವರು ವಾಸವಾಗಿರ್ತಾರೆ ಅಂತ ಹೇಳ್ತಾರೆ, ಲಕ್ಷ್ಮೀ ಸ್ವರೂಪ. ಅದಕ್ಕೆ ಹಸುಗೂ ಸಂಕ್ರಾಂತಿ ಹಬ್ಬದಲ್ಲಿ ಪೂಜೆ ಮಾಡ್ತಾರೆ. ಆ್ಯಂಡ್ ನಾನು ಅಷ್ಟೇ ಪೂಜೆ ಎಲ್ಲ ಆದಮೇಲೆ ಹಸುಗೂ ಪೂಜೆ ಮಾಡ್ತಾ ಇದ್ದೀನಿ. ನಾನು ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ. ಇದು ಕಾಟನ್ ಸ್ಯಾರಿ, ಇದು ಮೀಶೋದಲ್ಲೇ ತೊಗೊಂಡಿದ್ದು, ಖಾದಿ ಕಾಟನ್. ನನಗೊಂಥರ ಇಷ್ಟ ಆಯಿತು, ಆದರೆ ನೋಡೋರ್ಗೆ ಅಷ್ಟೊಂದು ಇಷ್ಟ ಆಗಲ್ಲ ಅನ್ಕೋತೀನಿ. ನನಗೆ ಅದು ಸಾಫ್ಟ್ ಮೆಟೀರಿಯಲ್ ಇತ್ತಲ್ಲ, ಅದಕ್ಕೆ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಎದುಗೂ ಜ್ವರ ಬಂದಿತ್ತು. ಸದ್ಯ ಹೆಂಗೋ ಸಂಕ್ರಾಂತಿ ಹಬ್ಬದ ದಿನ ಸ್ವಲ್ಪ ಕಡಿಮೆ ಆಯಿತು. ಅದರಿಂದ ಒಂದು 10 ಮೇಲೆ ಆ್ಯಕ್ಟಿವ್ ಆಗಿದ್ದ, ಅಲ್ಲಿವರೆಗೂ ಅಳ್ತಾನೇ ಇದ್ದ. ಹೇಗೋ ಹುಷಾರಾದ, ಅದೇ ಖುಷಿ. ಅವ್ನಿಗೆ ಜ್ವರ ಬಂದರೆ ಬೇಗ ಹುಷಾರಾಗೋದೇ ಇಲ್ಲ ಅವನು. ಆ್ಯಂಡ್ ಮಧ್ಯಾಹ್ನ ನಾನು ಮಲ್ಕೊಬಿಟ್ಟಿದ್ದೆ. ಪೂಜೆ ಎಲ್ಲ ಆದಮೇಲೆ ಊಟ ಮಾಡ್ಕೊಂಡು, ಇದು ಈವ್ನಿಂಗ್ ಮತ್ತೆ ಪೂಜೆ ಮಾಡೋಣ ಅಂತ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಆದಮೇಲೆ ಎದುಗೂ ಫಲ ಎರಿಯೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಹೇಗಾಗುತ್ತೋ ಹಾಗೆ ಎರೆದೆ. ಅವನಂತೂ ಸುಮ್ಮ ಕೂತ್ಕೋತಾನೆ ಇರಲಿಲ್ಲ, ಓಡೋಯ್ತಾ ಇದ್ದ.
ಹೆಂಗೋ ಕೂತ್ದಂಗೆ ಮಾಡಿದೆ. ಆ್ಯಂಡ್ ಆದಮೇಲೆ ಕಾರ್ತಿನೂ ಅರ್ಜೆಂಟ್ ಮಾಡ್ತಾಯಿದ್ರು, ಹಸು ಕಿಚಾಯಿಸ್ತಾರೆ, ಹೋಗ್ಬೇಕು ಹೋಗ್ಬೇಕು ಅಂತ. ಅದಕ್ಕೆ ಬೇಗ ಬೇಗ ಮಾಡಿದೆ. ಆರತಿಯಲ್ಲಿ ಮಾಡೋಕ್ಕೆ ಆಗಲಿಲ್ಲ, ಮರ್ತೋಗಿತ್ತು. ಆದಮೇಲೆ ಎಲ್ಲರಿಗೂ ಎಳ್ಳು ಬೆಲ್ಲ ಕೊಟ್ಬಿಟ್ಟು ಬಂದಾದಮೇಲೆ ಕೆಳಗಡೆ ಹೋಗ್ತಾಯಿದ್ರು ಅವರು. ಆವಾಗ ಏನೋ ಸದ್ಯ ಇಲ್ಲಾದರೂ ಮಾಡೋಣ ಅಂತ ಅಲ್ಲೇ ಆರತಿ ಮಾಡಿದೆ. ಫಲ ಎರಿಯೋದು ತುಂಬ ಒಳ್ಳೆಯದು ಮಕ್ಕಳಿಗೆ ಅಂತ ಹೇಳ್ತಾರೆ. ನನಗೂ ಅಷ್ಟು ಗೊತ್ತಿಲ್ಲ, ಹೇಳಿದ್ಮೇಲೆ ಮಾಡೋದಕ್ಕೆ ಏನಾಗುತ್ತೆ, ನಮ್ಮದಂತೂ ಏನೂ ಕಳ್ಕೊಳ್ಳಲ್ಲ, ಅದಕ್ಕೆ ಮಾಡೋಣ ಅಂತ ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು.
ಇಲ್ಲಿ
ನಮ್ಮ ಮಕ್ಕಳಿಗೆ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ, ಆರೋಗ್ಯ ಸಿಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಅಂತ ನಾನು ಈ ಸಲದಿಂದ ಮಾಡೋಣ ಅಂತ ಅಂದ್ಕೊಂಡೆ ಆ್ಯಂಡ್ ಮಾಡಿದೆ.
ಕಣ್ ಬೊಕ್ಕ.
ಓ ಎದೆ. ವಾ, ಅಮ್ಮ ಏನ್ ಮಾಡ್ತು ಮಗನ?
ಸ್ಟ್ಯಾಂಡ್.
ಓ, ಕ್ಲಾಪ್ಸ್ ಮಾಡು.
ಕ್ಲಾಸ್ ಮಾಡವ. ಹ್ಮ್ ಒದ್ರದೆ ಕಂಡ್ಬಿಡು.
ಹ್ಮ್.
ಹಾಂ, ಹಾಕದ. ಹ್ಞೂ, ಓಕೆ.
ಪವನ್ ಗಾಡಿ.
ಇವಾಗ ಅವನಿಗೆ ಫಲ ಎಲ್ಲ ಎರೆದ್ವಿ, ಅರ್ಶಿನ ಕುಂಕುಮ ಕೊಡೋಕೆ ಹೋಗ್ತಾ ಇದ್ದೀವಿ. ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೆ. ಹೋಗೋಣ. ಎದಿ ಕಮ್ ಸೇ ಆಯ್ಕಂದ.
ಏನಿಲ್ಲ ಮಗನೇ, ಮಾಮಿ ಮಾಡ್ತಾರೆ ನಿನ್ನಮ್ಮ. ಹಾಂ ಹಾಂ, ಆಯ್ತು ಬಾ.
ಅಷ್ಟೇ ನಡಿ.
ಹೋಗಿರ.
ಇದು ಅಲ್ಲೆಲ್ಲ ಫಲ ಎರೆದ್ಬಿಟ್ಟು ಸಾಯಂಕಾಲ ನಾನು ನೋಡೋಣ ಅಂತ ಬಂದೆ. ಆವಾಗ ಬಸವಪ್ಪನು ಕರ್ಕೊಂಡು ಬರ್ತಾಯಿದ್ರು ಕಿಚಾಯಿಸೋದಕ್ಕೆ. ಅದನ್ನು ಒಂದು ವಿಡಿಯೋ ತೊಗೊಂಡೆ. ಅದು ಯಾವ ಊರು ಬಸವಪ್ಪ ಅಂತ ನಾನು ಕೇಳೋದೇ ಮರ್ತ್ಕೊಬಿಟ್ಟೆ, ಗೊತ್ತಿಲ್ಲ ಯಾವೂರ್ದು ಅಂತ. ಆದರೆ ಬಸವಪ್ಪ ಆ ವೆಹಿಕಲಲ್ಲಿ ಕರ್ಕೊಂಡು ಬಂದಿದ್ದರು. ಸಾಯಂಕಾಲ ಟೈಮ್ ಕಿಚಾಯಿಸ್ತಾರಲ್ಲ ಎಲ್ಲ ಹಸುಗಳು, ಅಂದರೆ ಮಾಮೂಲಿ ಹಾಲು ಕರಿಯೋ ಹಸುಗಳು ಸ್ವಲ್ಪ ಬಂದಿತ್ತು ಅಷ್ಟೇ, ಇನ್ನು ಎತ್ತುಗಳು ಬಂದಿತ್ತು. ನಮ್ಮೂರಲ್ಲಿರೋದೆಲ್ಲ ಒಂದೇ ಕಡೆ ಕಿಚಾಯಿಸೋದು. ಸುಮಾರು ಜನ ಬಂದಿದ್ದರು. ಆ ಥರ ಹಳ್ಳೀಲಿ ಎಲ್ಲರೂ ಸೇರ್ಕೊಂಡು ಮಾಡೋದ್ರಲ್ಲಿರೋ ಖುಷಿನೇ ಬೇರೆ. ಒಬ್ಬೊಬ್ಬರೇ ಮಾಡ್ಕೊಳ್ಳೋದು ಒಂಥರ ಆ್ಯಂಡ್ ಊರೆಲ್ಲ ಸೇರ್ಕೊಂಡು ಮಾಡೋದು ಒಂಥರ. ನನಗಂತೂ ಈ ಥರ ಹಬ್ಬಗಳು ಹಳ್ಳೀಲಿ ಮಾಡೋದಕ್ಕೇ ತುಂಬ ಇಷ್ಟ ಆಗುತ್ತೆ. ಸಿಟಿ ಕಡೆಯೂ ತುಂಬ ಚೆನ್ನಾಗಿರ್ಬೋದು, ಆದ್ರೂ ನಂಗೆ ಜಾಸ್ತಿ ಹಳ್ಳಿ ಕಡೆಯೇ ಲೈಕ್ ಆಗುತ್ತೆ. ಆ್ಯಂಡ್ ಈ ರೀತಿ ಎಲ್ಲರೂ ಬಂದಿದ್ದರು. ಆದಮೇಲೆ ಪೂಜೆ ಮಾಡಿ ಅಲ್ಲಿಗೆ ಬೆಂಕಿ ಹಚ್ತಾರೆ. ಆ್ಯಂಡ್ ಆದಮೇಲೆ ಹಸುಗಳೆಲ್ಲ ಕಿಚಾಯ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಸ್ವಲ್ಪ ಹಸುಗಳು ಹೋಗುತ್ತೆ, ಆದಮೇಲೆ ಫುಲ್ಲು ಬೆಂಕಿ ಬರುತ್ತಲ್ಲ, ಹೋಗೋಕ್ಕಾಗಲ್ಲ. ಆದಮೇಲೆ ಸ್ವಲ್ಪ ಬೆಂಕಿ ಎಲ್ಲ ಕಡಿಮೆ ಆದಮೇಲೆ ಇನ್ನು ಮಿಕ್ಕಿದ್ದನ್ನು ಕಿಚಾಯಿಸ್ತಾರೆ. ಮುಂದೆ ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ ನೋಡಿ.
ನೋಡಲ್ಲ, ಇದು ಚಂದ ಐತಲ್ಲವ? ಅಪ್ಪ ಅಲ್ಲ ಐತೆ, ಹೋದ್ರೆ ಎದ್ರಕತಿಯಲ್ಲ ನೀನು. ಓ, ಅಲ್ಲಿ ನೋಡು ಬೆಂಕಿನ. ಖಾಲಿ ಆಗೋಯ್ತು ಕಣವ.
ಬಾ, ನಾನು ಎತ್ಕೋತೀನಿ, ಅಮ್ಮ ವಿಡಿಯೋ ಮಾಡ್ಲಿ. ಅಳ್ತಿದ್ಯಾ?
ಎದ್ರಕಂಡು ಅಳ್ತಾವನೆ. ಹ್ಞೂ, ಖಾಲಿ ಕಂತ ಏನ ಆಗೋಯ್ತು, ಬೆಂಕಿ ಏನಾಗಲ್ಲ ಏನು. ಇದು ಏನ್ ಮಾಡ್ತಿದ್ಯಾ ಕಂದ? ಎದಿ ಬ್ಯಾಗ್ ಹಾಕೊಂಡು ಸ್ಕೂಲ್ಗೆ ಹೋಯ್ತೀಯವ? ಬ್ಯಾಗ್ ಎಲ್ಲ ಹಾಕೊಳ್ಳೋದವ? ಇಲ್ಲಿ ನೋಡಿಲಿ ಅಮ್ಮನ್ನ, ಬ್ಯಾಗ್ ಎಲ್ಲ ಹಾಕೊಳ್ಳೋದು ಏನು ಅಂತಾರೆ, ಏನು ಅಮ್ಮ ಅಂತ ಹೇಳ್ಬೇಕು ಅಂತ ಎಷ್ಟು ಸಲ ಹೇಳ್ಕೊಟ್ಟಿರೋದು.
Bag.
ಸಂಕ್ರಾಂತಿ ಹಬ್ಬ ಎಲ್ಲ ಮುಗೀತು. ಹೀಗೆ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಇವಾಗ ನೈಟ್ ಆಲ್ಮೋಸ್ಟ್ 10 ಆಗಿದೆ. ಇವಾಗ ಮಲ್ಕೋಬೇಕು. ಎದು ಇನ್ನು ಆಟ ಆಡ್ತಾ ಇದ್ದಾನೆ. ನಾವು ಮಲ್ಕೊಂಡು ಎದ್ದಿದ್ದೆ 4 ಗಂಟೆ ಆಗಿತ್ತು, ಅದಕ್ಕೆ ನಿದ್ದೆ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಟಿವಿ ನೋಡ್ತಾ ಕೂತಿದ್ದೀನಿ. ನನ್ನ ಹಸ್ಬೆಂಡು ಟಿವಿ ನೋಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಏನಂದರೆ ಹಬ್ಬ ಎಲ್ಲ ಮುಗೀತು. ಸಂಕ್ರಾಂತಿ ಆಲ್ಮೋಸ್ಟ್ ಹಳ್ಳಿ ಕಡೆ ತುಂಬ ಚೆನ್ನಾಗಿರುತ್ತೆ.
ಅಯ್ಯೋ.
ಎದಿ ಹಂಗೆಲ್ಲ ಬೀಳಿಸ್ತಾರಮ್ಮ. ಆಯಿತು ಎತ್ಕೊ. ಹಳ್ಳಿ ಕಡೆ ತುಂಬ ಚೆನ್ನಾಗಿರುತ್ತೆ ಸಿಟಿಗಿಂತ. ಏನಕ್ಕೆ ಅಂದರೆ ವರ್ಷದ ಮೊದಲನೇ ಹಬ್ಬ Sankranti. Once again happy Sankranti to all.
No. Apple.
ಇದು ಇದು
Balo. Atatu.
Cat. ಇದು
Dagu.
ಇದು ಇದು
Beach. Beach. Bat.
ಇದು
Beach.
ಗೇಪ್ಸ್. ಇದು ಜಗ್.
Deg.
ಇದು ಮಗನ, ಇದು ಆರ್ಸ್.
Adu tegu.
ಇದು ಆರ್ಸ್.
Adu.
ಇದು ಐಸ್ ಕ್ರೀಮ್.
Adu apin.
Ice cream. ಇದು ಕೈಟ್.
Adu atati.
ಇದು ಏನು ಹೇಳ್ಕೊಟ್ಟಿದ್ದು, ಏನು ಹೇಳಿದ್ದು?
Wa.
Flower.
ಫಸ್ಟಿಂದ ಹೇಳು. ಈಗ ಅದಲ್ಲ, ಈ ಪೇಜ್ ಮಗನ ಇದು ಇಲ್ಲೊಂದೈತೆ. ಹಾಂ, ಇದು ಮ್ಯಾಂಗೋ.
Mango.
ಇದು ಇದೇನು ಹೇಳಿದು?
Arogi.
ಆಹಾ. ಇದು ಇದೇನು ಹೇಳ?
ಅದೇ ಅದು ಕೇಳಿ ಕ್ವೀನ್ ಹೇಳ್ತಾನೆ.
ಇದೇನಿದು?
Baby.
Rabbit. ಇದು
ಕ್ವೀನ್.
D.
Queen.
Dul.
ಇದು Parrot.
Pote.
ಇದು ಟೈಗರ್.
Tiger.
ಇದು ಶಿಪ್.
Beast.
Ship.
Picture.
ಇದು ಅಂಬ್ರಲಾ.
Banana.
ಇದು ವಾಚ್.
Adu. At.
Watch.
Abba.
ಇದು ನೆಸ್ಟ್.
Pote.
ಇದು ಏನು ಹೇಳಿದ? ಇದೇನಿದು?
Na.
ಏನಿದು? ಮ್ಯಾಂಗೋ.
Bag.
ಇದು ಏನು ಹೇಳಿದು?
Anna.
ಏನು ಅನ್ಬಾರ್ದು ಕಂದ.
ಏನು ಹೇಳು ಮಗನೇ ಇದು? ನನ್ನ ಏನು ಅಂತದ ಹೇಳ.
ಇದು ಅಂತೂ ಹೇಳಿದ ಮಾತೇ ಕೇಳಲ್ಲ, ಅವನದೇ ಒಂದು ಲೋಕದಲ್ಲಿ ಚೇಷ್ಟೆ ಮಾಡ್ಕೊಂಡು ಕ್ಯೂಟ್ ಕ್ಯೂಟಾಗಿರ್ತಾನೆ. ಅದಕ್ಕೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೂ.
ಏನು ಅಮ್ಮ ಅನ್ಬೇಕು?
Anna, Appa, Anna, Amma.
ಇದು ಅವರಪ್ಪ ಮಲ್ಕೊಂಡು TV ನೋಡ್ತಾ ಇದ್ದಾರೆ, ಕ್ರಿಕೆಟ್.
ನೀನ್ ಹೇಳೋದು ಸರಿ ಮಗನ, ನೀನ್ ಹೇಳೋದು ಸರಿ, ಆದ್ರೆ ಸ್ಟೈಲ್ ಸರಿ ಇಲ್ಲ.
ಇವಾಗ ಊಟ ಎಲ್ಲ, ಇವಾಗ ನಾನು ಬಂದು ಊಟ ಎಲ್ಲ ಆಯಿತು, ಮುಖ ತೊಳೆದೆ, ಇವಾಗ ಮಲ್ಕೋಬೇಕು. ಆ್ಯಂಡ್ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ಎದಿ ಯಾರು ಬೊಗಳ್ತಾ ಇರೋದು? ಯಾರು ಬೊಗಳ್ತಾ ಇರೋದವ? ಯಾರು ಬೊಗಳ್ತಾ ಇರೋದು?
ಯಾರು ಮಗನ? ಈಚೆ ಯಾರು ಬೊಗಳದ ಹೇಳು ಮಗನ.
Ichi.
ಯಾರಾದ್ರು ಬೊಗಳದ ಹೊರಗಡೆ?
Ira.
Aira Aira ಬೊಗಳ್ತಾ ಇದ್ದವ.
ಹ್ಮ್.
ಆ್ಯಂಡ್ ಎಲ್ಲ ನಾನ್ ವೆಜ್ ಊಟ ಆಯಿತು, ಇವಾಗ ಮಲ್ಕೊಳ್ಳೋದಷ್ಟೇ ಬಾಕಿ. ಬಾಯ್ ಬಾಯ್.